Davanagere ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಫೈನಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಹದಿನೆಂಟನೇ ವರ್ಷದ ಕ್ರಿಕೆಟ್ ಹಬ್ಬ ಅಂತಾರಾಷ್ಟ್ರೀಯ ಮೆರುಗು ಪಡೆದಿದ್ದು, ಈ ಬಾರಿಯ ಕಪ್ ಯಾರು ಎತ್ತಿ ಹಿಡಿಯುತ್ತಾರೆಂಬ ಕುತೂಹಲ ಮೂಡುವಂತೆ ಮಾಡಿದೆ. ಹಾಗಿದ್ದರೆ ಕ್ರಿಕೆಟ್ ಜಾತ್ರೆಯ ಸಂಭ್ರಮ ಹೇಗಿದೆ ಗೊತ್ತಾ? ಈ ಸ್ಟೋರಿ ನೋಡಿ.
ಶೂರರ ವೀರರ ಆಟವಿದು, ರೋಮಾಂಚಕ ರೋಚಕ ಕೂಟವಿದು, ಶಬ್ದಗಳಿಲ್ಲ. ಹಿಟ್ಕೊಂಡು ಕೈಯಲ್ಲಿ ಬ್ಯಾಟು ಬಾಲು, ಚಾಂಪಿಯನ್ಸ್ ರೆಡಿ, ಆಡೋಕೆ ಬಂದ್ರು.
ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಫೈನಲ್ಗೆ ಕೌಂಟ್ ಡೌನ್. Davanagere ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಹೊನಲು ಬೆಳಕು ಕ್ರಿಕೆಟ್ ಪಂದ್ಯಾವಳಿ. ಪಾರ್ವತಮ್ಮ ShamanurShivashankarappa ಅವರ ಸವಿ ನೆನಪಿಗಾಗಿ ಹದಿನೆಂಟನೇ ಬಾರಿಗೆ ಆಯೋಜಿಸಿರುವ ಕ್ರಿಕೆಟ್ ಪಂದ್ಯಾವಳಿ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ, ಜೊತೆಯಾಗಿ ಸೇರಿ ನಾವು.
ಈ ಬಾರಿ ಕಪ್ ಎತ್ತಿ ಹಿಡಿಯೋರ್ಯಾರು? Davanagere ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಪಾರ್ವತಮ್ಮ ShamanurShivashankarappa ಅವರ ಸವಿ ನೆನಪಿಗಾಗಿ ಹದಿನೆಂಟನೇ ವರ್ಷದ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಅಂತಾರಾಷ್ಟ್ರ ಮಟ್ಟದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಕ್ರೀಡಾ ಪ್ರೇಮಿಗಳಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸಿದೆ. ನವೆಂಬರ್ ಇಪ್ಪತ್ತೈದರಿಂದ ಕ್ರಿಕೆಟ್ ಹಬ್ಬ ಆರಂಭಗೊಂಡಿದ್ದು, ನವೆಂಬರ್ ಮೂವತ್ತರಂದು ಕ್ರಿಕೆಟ್ ಹಬ್ಬಕ್ಕೆ ತೆರೆ ಬೀಳಲಾಗಿದೆ. ಕ್ರಿಕೆಟ್ ಟೂರ್ನಿಯಲ್ಲಿ ಅರವತ್ತು ತಂಡಗಳು ಪಾಲ್ಗೊಂಡಿದ್ದು, ಮಹಾರಾಷ್ಟ್ರ, ಕೇರಳ, ಗೋವಾ, ನೇಪಾಳ, ಶ್ರೀಲಂಕಾ ಸೇರಿದಂತೆ ವಿವಿಧ ಕಡೆಯಿಂದ ತಂಡಗಳು ಆಗಮಿಸಿದ್ದು, ಒಂಬೈನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಕ್ರೀಡಾ ಮಹಾ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಾರೆ. ಟೂರ್ನಿಗೆ ಬಂದಿರುವ ಎಲ್ಲ ಕ್ರೀಡಾಪಟುಗಳಿಗೆ ಊಟ, ವಸತಿಯ ಜೊತೆ ಟಿ ಶರ್ಟ್ ನೀಡಲಾಗಿದ್ದು, ಅಚ್ಚುಕಟ್ಟಾಗಿ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದೆ.
ಪಾರ್ವತಮ್ಮ ಶಿವಶಂಕರಪ್ಪನವರ ಹದಿನೆಂಟನೇ ಬಾರಿಗೆ ರಾಜ್ಯ ಮಟ್ಟದ ಟೂರ್ನ ಕ್ರಿಕೆಟ್ ಟೂರ್ನಿಮೆಂಟ್, ಹೊನಲು ಬೆಳಕಿನ ಟೂರ್ನಿಮೆಂಟ್ನನ್ನು ದಾವಣಗೆರೆಯಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ರಾಷ್ಟ್ರ ಮಟ್ಟದ ಎಲ್ಲ ರಾಜ್ಯದ ತಂಡಗಳು ಕೂಡ ಭಾಗವಹಿಸಿದ್ದಾವೆ. ಅದರ ಜೊತೆಗೆ ಅಂತಾರಾಷ್ಟ್ರ ಮಟ್ಟದ ಶ್ರೀಲಂಕಾ ಮತ್ತು ನೇಪಾಳ ತಂಡಗಳು ಕೂಡ ಭಾಗವಹಿಸಿದ್ದಾವೆ. ಅದರ ಜೊತೆಗೆ ಅಧಿಕಾರಿಗಳ ತಂಡಗಳು ಕೂಡ, ಅಧಿಕಾರಿಗಳಂದರೆ ಡೂಡಾ, ಪೊಲೀಸು, ಡಾಕ್ಟರ್ಸು, ವಕೀಲರು, ಈ ರೀತಿ ಅಕ್ಸಾಲಿಗರು, ಆಮೇಲೆ ಇಂಡಸ್ಟ್ರಿಯಲಿಸ್ಟು, ಆಮೇಲೆ ದಲಾಲರ ತಂಡ, ವರ್ತಕರ ತಂಡ, ಈ ರೀತಿ ಇವತ್ತು ಭಾಗವಹಿಸಿದ್ದಾವೆ. ಇವತ್ತು ಐದನೇ ದಿನ, ಅರವತ್ತು ಮ್ಯಾಚ್ಗಳಾಗಲೇ ಮುಗ್ದಿದ್ದಾವೆ. ಇನ್ನು ಕೊನೆ ಭಾನುವಾರಕ್ಕೆ ಇನ್ನೂ ಮೂವತ್ತೈದು ನಲ್ವತ್ತು ಮೂವತ್ತೈದು ಮ್ಯಾಚ್ ಆದರೆ ಇವತ್ತು davanagere ಯಲ್ಲಿ ಒಂದು ಹಬ್ಬದ ವಾತಾವರಣ ನಡೀತಾ ಇದೆ. ನಾಲ್ಕೈದು ದಿನದಿಂದ ರಾಷ್ಟ್ರದಲ್ಲಿ ಎಲ್ಲೂ ಇಂಥ ಒಂದು ಕ್ಯಾಶ್ ಪ್ರೈಸ್ ಇಟ್ಟು ಟೂರ್ನಿಮೆಂಟ್ ನಡೀತಾ ಇಲ್ಲ. ಇವತ್ತು ಈ ಟೂರ್ನಿಮೆಂಟ್ನ ನೇತೃತ್ವವನ್ನು ಶ್ರೀನಿವಾಸ್ ಅವರು, ನಮ್ಮ ಜಯಪ್ರಕಾಶ್ ಗೌಡ ಅವರು ಎಲ್ಲರೂ ಸೇರಿ ಈ ಟೂರ್ನಿಮೆಂಟನ್ನು davanagere ಯಲ್ಲಿ ಕ್ರೀಡಾಪಟುಗಳು ಹೊರ ಬರಬೇಕು, ಕ್ರೀಡೆಯಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಹುಡುಗರು ಭಾಗವಹಿಸಬೇಕು ಅಂತೇಳಿ ಇವತ್ತು ನಮ್ಮ ಸಚಿವರಾದ SSMallikarjun ಅವರು, ಲೋಕಸಭಾ ಸದಸ್ಯರಾದ ಉದ್ಘಾಟನೆ ಮಾಡಿದ prabha mallikarjun ಅವರು ಕೂಡ ಉದ್ಘಾಟನೆ ಮಾಡೋಗಿದ್ದಾರೆ. ಈ ಟೂರ್ನಿಮೆಂಟು ಸಂಡೇ ನೈಟ್ ಹನ್ನೆರಡು ಗಂಟೆಗೆ ಈ ಒಂದು ಟೂರ್ನಿಮೆಂಟ್ ಮುಕ್ತಾಯಗೊಳ್ಳುತ್ತೆ. ಹೈಯೆಸ್ಟ್ ಕ್ಯಾಶ್ ಪ್ರೈಸ್ ಇರೋಂಥ ಒಂದು ಟೂರ್ನಿಮೆಂಟ್ ಅಂದರೆ ರಾಷ್ಟ್ರದಲ್ಲಿ ಇದೇ ಒಂದು ಟು ಶಾ ಪಾರ್ವತಮ್ಮ, ದಿವಂಗತ ಪಾರ್ವತಮ್ಮ ಶಿವಶಂಕರಪ್ಪ ಟೂರ್ನಿಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಈಗಾಗಲೇ ಸಾಕಷ್ಟು ಪಂದ್ಯಗಳು ನಡೆದಿದ್ದು ಫೈನಲ್ಗೆ ಕೌಂಟ್ ಡೌನ್ ಶುರುವಾಗಿದೆ. ನವೆಂಬರ್ ಮೂವತ್ತರಂದು ರಾತ್ರಿ ಹನ್ನೆರಡು ಗಂಟೆಗೆ ಫೈನಲ್ ಪಂದ್ಯ ನಡೆಯಲಿದ್ದು, ಯಾರು ಈ ಬಾರಿಯ ಶಾಮನೂರು ಡೈಮಂಡ್ ಕಪ್ ಎತ್ತಿ ಹಿಡಿಯುತ್ತಾರೆಂಬ ಕುತೂಹಲ ಮೂಡುವಂತೆ ಮಾಡಲಾಗಿದೆ. ಪ್ರಥಮ ಬಹುಮಾನ ಐದು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಆಕರ್ಷಕ ಶಾಮನೂರು ಡೈಮಂಡ್ ಕಪ್, ದ್ವಿತೀಯ ಬಹುಮಾನವಾಗಿ ಮೂರು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ಆಕರ್ಷಕ ಶಿವಗಂಗಾ ಕಪ್ ಹಾಗೂ ತೃತೀಯ ಬಹುಮಾನವಾಗಿ ಒಂದು ಲಕ್ಷದ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಹಾಗೂ ವಿಶೇಷ ಟ್ರೋಫಿ ನೀಡಲಾಗುತ್ತಿದ್ದು, ಪ್ರತಿಯೊಂದು ತಂಡವೂ ಕೂಡ ಪ್ರಶಸ್ತಿಗಾಗಿ ಪೈಪೋಟಿ ನಡೆಸುತ್ತಿದ್ದು, ಈ ಬಾರಿಯ ಶಾಮನೂರು ಡೈಮಂಡ್ ಕಪ್ ಯಾರ ಮುಡಿ ಸೇರಲಿದೆ ಎಂಬ ಪ್ರಶ್ನೆ ಮೂಡುವಂತೆ ಮಾಡಿದೆ.
ಭಾನುವಾರ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಟೂರ್ನಮೆಂಟಿನ ಹದಿನೆಂಟನೇ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್ಪಿನ ಫೈನಲ್ ಪಂದ್ಯಗಳು ಭಾನುವಾರ ಹದಿನೆಂಟನೇ ಹದಿನೆಂಟನೇ ಬಾರಿ ನಡೆಯುವ ಫ ಟೂರ್ನಮೆಂಟು ಭಾನುವಾರ ನಡೆಯಲಿದೆ. ಇವತ್ತಿನ ದಿವಸ ಇಪ್ಪತ್ತ್ಮೂರನೇ ಪಂದ್ಯ ಈ ಒಂದು ಮೈದಾನ ನಡೀತಾ ಇದೆ. ಅಫಿಷಿಯಲ್ ಎರಡನೇ ಪಂದ್ಯ ನಡೀತಾ ಇದೆ, ಇನ್ನೂ ಒಂದು ಅಫಿಷಿಯಲ್ ಪಂದ್ಯ ಇದೆ. ಹಾಗೂ ಎರಡು ಒಂದು ರಾಷ್ಟ್ರಮಟ್ಟದ ಕ್ರಿಕೆಟ್ ಟೂರ್ನಿಯ ಎರಡು ಮ್ಯಾಚ್ ಪೆಂಡಿಂಗ್ ಇದೆ. ಒಟ್ಟು ಟೋಟಲ್ ಇವತ್ತು ಇಪ್ಪತ್ತ ಆರು ಪಂದ್ಯಗಳು ನಡೆದಿದೆ. ನಾಳೆ ದಿವಸ ಇಪ್ಪತ್ತಾರು ಮ್ಯಾಚ್ ಇದೆ. ನಾಳೆ ಹೊರ ಜಿಲ್ಲೆಯ ತಂಡಗಳು ಎಂಟು ಟೀಮ್ಗಳು ಈ ಒಂದು ನಗರಕ್ಕೆ ಆಗಮಿಸಲಿದೆ. ಈಗಾಗಲೇ ಒಟ್ಟು ಮೂವತ್ತು ತಂಡಗಳು ಬಂದು ಭಾಗವಹಿಸಿದೆ. ನಾಳೆ ಬೆಳಗ್ಗೆ ಶ್ರೀಲಂಕಾ ತಂಡ ಬೆಳಗ್ಗೆ ಒಂಬತ್ತು ಗಂಟೆಗೆ davanagere ನಗರಕ್ಕೆ ಆಗಮಿಸಲಿದೆ. ಕೊಯಮತ್ತೂರು ಹಾಗೂ ಚೆನ್ನೈ ತಂಡ ಕೂಡ ನಾಳೆ ಬೆಳಗ್ಗೆ ನಗರಕ್ಕೆ ಆಗಮಿಸಿದೆ. ನಾಳೆ ಹದಿನಾರು ತಂಡಗಳು ಹೊರ ಜಿಲ್ಲೆಯಿಂದ ಮತ್ತು ಹೊರ ರಾಜ್ಯದಿಂದ ಬರ್ತಾ ಇದ್ದಾವೆ.
ಒಟ್ಟಿನಲ್ಲಿ ಐದು ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿರುವ ಶಾಮನೂರು ಡೈಮಂಡ್ ಹಾಗೂ ಶಿವಗಂಗಾ ಕಪ್ ಕ್ರಿಕೆಟ್ ಪಂದ್ಯಕ್ಕೆ ನವೆಂಬರ್ ಮೂವತ್ತರಂದು ತೆರೆ ಬೀಳಲಿದ್ದು, ಈ ಬಾರಿಯ ಕಪ್ ಯಾರ ಪಾಲಾಗಲಿದೆ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.